Hello everyone, welcome back to Lavanya Kumar YouTube channel. So ನಾಳೆ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ನಾನ್ ಇವತ್ತು ಏನ್ ಪ್ಲಾನ್ ಮಾಡಿದೀನಿ ಅಂದ್ರೆ, ಹಿಂದೆ ಮುಂಚೆ ಎಲ್ಲ ಬಾಳೆ ಎಲೆದು ಅದೆಲ್ಲ ಮಾಡಿದೀನಿ ಬೇರೆ ಬೇರೆ ಇಯರ್ಸ್. ಸೊ ಈ ಇಯರ್ ಏನ್ ಮಾಡೋಣ ಅಂತ ಯೋಚನೆ ಮಾಡ್ಬೇಕಾದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಫ್ರೀಕ್ವೆಂಟ್ ಆಗಿ ಒಂದು ಬ್ಯಾಕ್ ಡ್ರಾಪ್ ವಿಡಿಯೋ ನೋಡಿದೆ. ಸೊ ಇದನ್ನೇ ಟ್ರೈ ಮಾಡೋಣ, ಡಿಫ್ರೆಂಟ್ ಆಗಿದೆ ಅನ್ಸ್ತು. ಸೊ ಅದನ್ನೇ ಟ್ರೈ ಮಾಡ್ತಿದ್ದೀನಿ. ಸೊ ಹೇಗ್ ಮಾಡ್ತೀನಿ, ಪ್ರಿಪ್ರೇಷನ್ ಹೆಂಗಿರುತ್ತೆ, ಡೆಕೋರೇಷನ್ ಹೇಗಿರುತ್ತೆ, ದೇವ್ರನ್ನ ಹೇಗ್ ಕೂರಿಸ್ತೀವಿ, ಎಲ್ಲ ಈ ವ್ಲಾಗ್ ಅಲ್ಲಿ ಕವರ್ ಆಗುತ್ತೆ ಅಂತ ಹೇಳ್ತಾ, once again welcome back to my YouTube channel. So let's get into the video. ನಾನು ಮಾಡ್ತಿರೋದು ಡೋರ್ ಥೀಮು. ಸೊ ಇಲ್ಲಿ ಡೋರ್ ಬಾಗ್ಲ ತರ ಮಾಡಿ ಅದಕ್ಕೆ ಕಾರ್ಡ್ಬೋರ್ಡ್ ಶೀಟ್ ಈ ಕಾರ್ಡ್ಬೋರ್ಡ್ ಶೀಟ್ಸ್ ತಗೊಂಡಿದ್ದೀನಿ ಈ ಕಲರು. ಇಲ್ಲಿ ನಾನು ಇನ್ಸ್ಟಾ ಅಲ್ಲಿ ವಿಡಿಯೋ ನೋಡಿರೋರು, ನೋಡಿದ್ದೆಲ್ಲಾರು ಥರ್ಮಾಕೋಲ್ ಯೂಸ್ ಮಾಡಿದ್ರು ಡೋರ್ನ. ಅಂದ್ರೆ ಅದಕ್ಕೇನೆ, ಒಂದ್ ಸೆಕೆಂಡ್, ಈ ತರ ಥರ್ಮಾಕೋಲ್ ಯೂಸ್ ಮಾಡಿದ್ರು. ಸೊ ಥರ್ಮಾಕೋಲ್ನ ಯೂಸ್ ಮಾಡಿ ಇದಕ್ಕೇನೆ ಕಾರ್ಡ್ಬೋರ್ಡ್ ಶೀಟ್ನ ಅಂಟಿಸಿ ಡೋರ್ ತರ ಇಟ್ಟಿದ್ರು. ಬಟ್ ನನಗೇನ್ ಅನ್ಸ್ತು ಅಂದ್ರೆ, ದೇವ್ರನ್ನ ಕೂರಿಸ್ತೀವಿ, ಸೊ ಇಲ್ಲಿ ಹಿಂದೆ ಇಟ್ಟಿರ್ತೀವಿ ಅಂದಾಗ ಏನಾದ್ರೂ ಗಾಳಿಗೆ ಇದು ಲೈಟ್ ವೇಟ್ ಇರುತ್ತಲ್ವಾ, ಸೊ ಅಷ್ಟು ತಡಿಯಲ್ಲ ಅಂತ ಫೀಲ್ ಆಯ್ತು. ಸೊ ಅದಕ್ಕೇನೆ ನಮ್ಮ ಮನೇಲಿ ಸೇಮ್ ಸೈಜ್ ಅಂದ್ರೆ ಅಲ್ಗೆಗಳಿತ್ತು. ಸೊ ಅಲ್ಗೆ ಮೇಲೆನೆ ಪೇಸ್ಟ್ ಮಾಡಿ ಅಂಟಿಸ್ಬಿಡೋಣ. ಸೊ ಅದು ಬಿಗಿಯಾಗೂ ಕೂತಿರುತ್ತೆ, ನೋಡಕ್ಕೂ ಚೆನ್ನಾಗಿರುತ್ತೆ ಅಂತ I plan like this. ಇದು ಏನಮ್ಮ, ಫೋಟೋ ತೆಗೆದು ಬಿಡ್ತೀನಿ, ಯಾಕಂದ್ರೆ ಇದು ನಾನು ಕಾರ್ಡ್ಬೋರ್ಡ್ ಶೀಟ್ನ ಅಂಟಿಸ್ಬೋದಿತ್ತು, ಬಟ್ ಎಲ್ಲ ಅಂಟಿಸಿ ಮತ್ತೆ ಇಡೋಕ್ಕೆ ಕಷ್ಟ ಆಗುತ್ತಾ ಅಂತ ಯೋಚನೆ ಮಾಡ್ತಿದ್ದೀನಿ. ಹಿಂಗೇನೆ ನಿಂತ್ಕೊಂಡೆ ಪೇಸ್ಟ್ ಮಾಡ್ಕೊಂಡ್ಬಿಡೋಣ ಅಂತ ಥಿಂಕ್ ಮಾಡ್ತಿದ್ದೀನಿ. ಏನನ್ಸುತ್ತಮ್ಮ? ಕೆಳಗಡೆ ಇಟ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡಿ ಹಿಂಗಿಡೋಣ, ಅಥವಾ ಇದ್ರಲ್ಲೇ ಹಂಗಂಗೆ ಪೇಸ್ಟ್ ಮಾಡ್ಕೊ ಬಂದ್ಬಿಡೋಣ? ಕೆಳಗಡೆ ಇಟ್ಬಿಟ್ಟು ಪೇಸ್ಟ್ ಮಾಡೋಣ. ಕರೆಕ್ಟ್ ಆಗಿದೆ ಅಲ್ಲ? ಸೊ ಈ ಥರ ಒಂದು ಕಾರ್ಡ್ಬೋರ್ಡ್ ಶೀಟ್ ತಗೊಂಡು ಇದನ್ನ ಫೆವಿಕಾಲಲ್ಲಿ ಹಾಕಿ ಅಂಟ್ಸೋಣ ಅಂತ ಅನ್ಕೊಂಡಿದ್ದೀನಿ. ಅದೇ ಅಂಟ್ಲಿಲ್ಲ ಅಂದರೆ ಪೇಂಟರ್ಸ್ ಟೇಪ್ ತಂದಿದ್ದೀನಿ, ಸೊ ಅದರಲ್ಲಾದರೂ ವರ್ಕೌಟ್ ಆಗುತ್ತೆ ಅಂತ. ಫಸ್ಟು ಫೆವಿಕಾಲ್ ಯೂಸ್ ಮಾಡ್ತೀನಿ. ಇಷ್ಟು ಅಂಟಿದ್ರೆ ಅಂಟುತ್ತೆ. ಸೊ.
ಒಬ್ರು ಹೆಲ್ಪರ್ ಇದ್ರೆ ಸ್ವಲ್ಪ ಬೇಗ ಬೇಗ ಮಾಡ್ಬೋದು. ಸೊ ಇದೇ ಸೇಮ್ ಅಲ್ಗೆಲೆ ನಾನು ಆ್ಯಕ್ಚುಲಿ ಒಂದು 2 to 3 years ಇಂದ ಇದೇ ಅಲ್ಗೆಗಳನ್ನ ಯೂಸ್ ಮಾಡ್ತಿದ್ದೀನಿ. ನಾವೇ ಈ ಥರ ಏನಾದರೂ ಒಂದು ಇನೋವೇಟಿವ್ ಆಗಿ ಅಥವಾ ನಮ್ಮ ಎಫರ್ಟ್ಸಿಂದ ಏನಾದರೂ ಮಾಡಿದ್ರೆ ದೇವ್ರು ಕುಣ್ಸೋ ಟೈಮಲ್ಲೆಲ್ಲ ಅದೊಂಥರ ಅದೇ ಒಂದು ಖುಷಿ ಕೊಡುತ್ತೆ. ಶೇಪ್ ತರಕ್ಕೆ, ಸೊ ಚಿಲ್ಕ ಅದೆಲ್ಲ ಮಾಡೋಕ್ಕೆ, ಅದಕ್ಕೆ ನಾನು ಥರ್ಮಾಕೋಲ್ ಯೂಸ್ ಮಾಡೋಣ ಅಂದ್ಕೊಂಡೆ. Because ಅದಕ್ಕೆ ಸ್ವಲ್ಪ ಲೆಂತ್ ಇದಕ್ಕಿಂತ ಎಕ್ಸ್ಟ್ರಾ ಬೇಕಾಗತ್ತಲ್ವಾ, ಸೊ ಅದಕ್ಕೆ ಥರ್ಮಾಕೋಲ್ ಯೂಸ್ ಮಾಡ್ಕೊಳ್ಳೋಣ. ಅದೊಂದು ಸ್ವಲ್ಪ ಚಿಕ್ಕ ಸೈಜೇ ತಂದಿದ್ದೀನಿ ನಾನು, ಇಷ್ಟು ಸೈಜೇ ತಂದಿದ್ದೀನಿ. ಇನ್ನೂ ದೊಡ್ಡ ಸೈಜ್ ಇತ್ತು, ಬಟ್ ಅದು ತುಂಬ ಮುಂದೆ ಬರಂಗಾಗುತ್ತೆ ಡಿಸೈನ್ಸು ಅಂತ ಅನ್ನಿಸ್ತು. ಸೊ ಇಷ್ಟೇ ತಗೊಂಡೆ. ನಿಮ್ಮ ಮನೇಲಿ ಡೆಕೋರೇಟ್ ಮಾಡ್ತೀರಾ ಅನ್ನೋದಾದ್ರೆ ಒಂದು ಕಮೆಂಟ್ ಹಾಕಿ, ಎಸ್ ನಾವು ಮಾಡ್ತೀವಿ ಅಂತ, ಮತ್ತು ಯಾವ ಥರ ಮಾಡ್ತೀರಾ ಅನ್ನೋದನ್ನು ಹೇಳಿ. ಸೊ ಡೋರು ಪಾರ್ಟಿಷನ್ ಮಾಡಬೇಕಲ್ವಾ, ಅದಕ್ಕೆ ಶೇಪ್ ತಂದಿದ್ದೀನಿ. ಕರೆಕ್ಟಾಗಿ ಮಿಡಲಲ್ಲಿ ಡೋರ್. ಸೊ ಡೋರ್ ಮಿಡಲ್ ಕರೆಕ್ಟಾಗಿ ಪಾರ್ಟಿಷನ್ ಮಾಡ್ಕೊಳ್ಳೋಣ. 18.5 ಕರೆಕ್ಟಾಗಿ ಇದು ಮಿಡಲ್ ಆಗುತ್ತೆ. ಮಾರ್ಕ್ ಮಾಡ್ಕೊತಿದ್ದೀನಿ. 7 8 9. Okay, knife
blade ತಗೊಳ್ಳಿ. ಆ್ಯಕ್ಚುಲಿ ಬ್ಲೇಡ್ ತಗೊಂಡ್ರೆ ಆರಾಮ್ಸೆ ಕಟ್ ಆಗುತ್ತೆ. ಬಟ್
ಥರ್ಮಾಕೋಲ್ ವರ್ಕ್ ಆಗಲಿಲ್ಲ, ಫ್ಲಾಪ್ ಆಯಿತು. ಸೊ ಅದಕ್ಕೆ ಕಾರ್ಡ್ಬೋರ್ಡ್ ಶೀಟ್ನೇ ಡಬಲ್ ಫೋಲ್ಡ್ ಮಾಡಿ ಒಂದು ಶೇಪಿಗೆ ತಂದೆ. ಅದಾದಮೇಲೆ ಕ್ಲೇನ ಯೂಸ್ ಮಾಡಿಕೊಂಡು ಗುಂಡು ಥರ ಆ ಡೋರ್ಗೆ ಏನೇನು ಬೇಕೋ ಆ ಡಿಸೈನ್ಸ್ನ ಮಾಡಿಕೊಂಡೆ. ಅದಕ್ಕೆ ಗೋಲ್ಡ್ ಪೇಂಟ್ ಹೊಡೆದು ಡೋರ್ ಬೇಸ್ನ ರೆಡಿ ಮಾಡಿಕೊಂಡೆ. ನೆಕ್ಸ್ಟು ಈ ಬ್ಯೂಟಿಫುಲ್ ಆಗಿರೋ ಲೋಟಸ್ ಫ್ಲವರ್ಸ್ನೆಲ್ಲ ಆ ಡೋರ್ಗೆ ಪೇಸ್ಟ್ ಮಾಡಿದೆ. ಆಮೇಲೆ ಇನ್ನೂ ಏನೇನು ಫ್ಲವರ್ಸ್ ಇತ್ತು ಅದನ್ನೆಲ್ಲ ಆ್ಯಡ್ ಆನ್ ಮಾಡಿ ಆ ಡೋರ್ನ ಹೈಲೈಟ್ ಮಾಡ್ಕೊತಾ ಹೋದೆ. ಈಗ ದೇವ್ರು ಕೂಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ನೆಕ್ಸ್ಟು ಹಿಂಗೆ ಮಣೆ ಮೇಲೆ ರಂಗೋಲೆ ಬರ್ಕೊಂಡು ಬಾಳೆ ಎಲೆ ಮೇಲೆ ಅಕ್ಕಿ ಹಾಕಿ ಅದ್ರ ಮೇಲೆ ಓಂ ಅಂತ ಬರ್ಕೊಂಡೆ. ಅದಾದಮೇಲೆ ಬಾಳೆ ಎಲೆನ ಆ ಕಡೆ ಈ ಕಡೆ ಎಲ್ಲ ರೆಡಿ ಮಾಡ್ಕೊತ ಮುಂದಿನ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲಿ ಬಾಗಿಲನ್ನ ಇನ್ನೂ ಚೆನ್ನಾಗಿ ಹೈಲೈಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೂವನ ಹಾಕ್ತಿದ್ದೀನಿ. ಎಲೆ ಮತ್ತು ಅಕ್ಕಿ ಮೇಲೆ ಸ್ವಲ್ಪ ಮರುಗ ಮತ್ತು ದವಣನ ಹಾಕೋತಾ ಇದ್ದೀನಿ. ಅದಾದಮೇಲೆ ಅದ್ರ ಮೇಲೆ ಈ ಅಕ್ಕಿ ಮೇಲೆ ನಾವು ಕಳಸ ಅಥವಾ ಬಿಂದಿಗೆ ಏನು ಇಡ್ತೀವಿ ಅದನ್ನು ಇಡಬೇಕು. ಯೂಶ್ವಲಿ ಎವ್ರಿ ಇಯರ್ ನಾವು ಸ್ವಲ್ಪ ದೊಡ್ಡ ತಾಮ್ರದ ಬಿಂದಿಗೆ ಇಡ್ತಿದ್ವಿ, ಈ ಸತಿ ಚಿಕ್ಕದಾಗಿ ಇಟ್ವಿ. ಸೊ ಈ ಸತಿ ಸ್ವಲ್ಪ ಸಿಂಪಲ್ಲಾಗೆ ಮಾಡೋ ಐಡಿಯಾ ಇತ್ತು.
ಅದಕ್ಕೆ ಇದಾದಮೇಲೆ ಆ ಬಿಂದಿಗೆಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನಾನು ಈ ಕಡೆ ಸೀರೆ ಉಡ್ಸೋಕ್ಕೆ ರೆಡಿ ಮಾಡಿಕೊಂಡೆ. ಆ್ಯಕ್ಚುಲಿ ಸ್ವಲ್ಪ ವರ್ಷದಿಂದ ನಮ್ಮನೆ ಲಕ್ಷ್ಮಿಗೆ ಸೀರೆ ಉಡ್ಸೋದು ನಾನೇ. ಹಾಗಂತ ಹೇಳಿ ಪಟ ಪಟ ಅಂತ ಉಡ್ಸೋಕ್ಕೆ ಬರಲ್ಲ, ಒಂದೆರಡು ಸತಿ ಟ್ರಯಲ್ ಆ್ಯಂಡ್ ಎರರ್ ಆಗ್ತಾ ಇರುತ್ತೆ. ಫೈನಲಾಗಿ ಔಟ್ಕಮ್ ಚೆನ್ನಾಗಿ ಬರುತ್ತೆ. ಸೊ ಸೀರೆ ಉಡ್ಸ್ಮೇಲೆ ಇನ್ನೇನು, ನೆಕ್ಸ್ಟು ಕಳಸನಿಟ್ಟು ಕಳಸ ಮುಖವಾಡನೆಲ್ಲ ಅಲಂಕಾರ ಮಾಡಿ ಪೂಜೆಗೆ ರೆಡಿ ಮಾಡೋದೆ. ಇಲ್ಲಿ ನಮ್ಮಮ್ಮ ಕಳಸದ ನೀರಿಗೆ ಏನೇನು ಹಾಕಬೇಕಿತ್ತು ಅದನ್ನೆಲ್ಲ ಹಾಕಿ ಕಾಯಿ ಇಟ್ಟು ಅದಕ್ಕೆ ಮುಖವಾಡ ಇಟ್ಟು ಅಲಂಕಾರ ಮಾಡಿದ್ವಿ. ಹೂವು, ಲೋಟಸ್ ಏನೇನು ಬೇಕೋ ಅದನ್ನೆಲ್ಲ ಅರೇಂಜ್ ಮಾಡಿಕೊಂಡು ದೇವ್ರನ್ನ ರೆಡಿ ಮಾಡ್ಕೊಂಡ್ವಿ. ಸ್ಪೆಷಲಿ ಹಬ್ಬ ಅಂದರೆ, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಆ ಮನೆ ಹೆಂಗಸ್ರಿಗೂ ತುಂಬ ಖುಷಿಯಾದ ವಿಷಯ. ಯಾಕಂದರೆ ದೇವ್ರನ್ನ ಮುದ್ದು ಮುದ್ದಾಗಿ ರೆಡಿ ಮಾಡಿ ಸೀರೆ ಉಡಿಸಿ ಪೂಜೆ ಮಾಡಿ ಅದನ್ನು ನೋಡೋದೇ ಒಂದು ಖುಷಿಯಾಗಿರುತ್ತೆ. ನಮ್ಮನೆ ಮುದ್ದು ಲಕ್ಷ್ಮಿ ಹೀಗೆ ರೆಡಿ ಆಯಿತು. ನಮ್ಮನೆ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ ಹೀಗಿತ್ತು. ಸೊ ನಿಮ್ಮನೆ ಲಕ್ಷ್ಮಿ ನಿಮ್ಮ ಹಬ್ಬ ಹೇಗಿತ್ತು ಆ್ಯಂಡ್ ಈ ಸಿಂಪಲ್ ಔಟ್ಕಮ್, ಈ ಪ್ರಿಪ್ರೇಷನ್ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ನಮ್ಮ ಈ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.